S V nine ವಾರ್ತೆಗೆ ಸ್ವಾಗತ. ಕೆಆರ್ಪೇಟೆ ತಾಲೂಕಿನ ಬೆಡದಹಳ್ಳಿ ಪಂಚಭೂತೇಶ್ವರ ಮಠದಲ್ಲಿ ಗುರುಪೂರ್ಣಿಮೆ ಸಂಭ್ರಮ. ಧರ್ಮರತ್ನಾಕರ ಡಾಕ್ಟರ್ ಮಾದೇಶ್ ಗುರೂಜಿ ಅವರಿಗೆ ಹೃದಯಸ್ಪರ್ಶಿ ಅಭಿನಂದನೆ. ಅಜ್ಞಾನದ ಅಂಧಕಾರವನ್ನು ಹೊಡೆದೋಡಿಸಿ ಜ್ಞಾನದ ಬೆಳಕನ್ನು ತುಂಬುವವನೇ ನಿಜವಾದ ಗುರುವಾಗಿದ್ದು, ಸಮಾಜದಲ್ಲಿ ವಾಸಿಸುವ ಎಲ್ಲ ಜನರ ಕ್ಷೇಮವನ್ನು ಬಯಸುವ ಗುರುವಿನ ಕೃಪೆಗೆ ಪಾತ್ರರಾಗಿ ಧರ್ಮದ ಮಾರ್ಗದಲ್ಲಿ ಸಾಗಿ ಗುರಿ ಮುಟ್ಟಬೇಕು ಎಂದು ದೇವರೂರಿನ ಮಾನವ ಧರ್ಮ ಪೀಠಾಧಿಪತಿ ಸನಾತನ ಧರ್ಮ ರತ್ನಾಕರ ಡಾಕ್ಟರ್ ಮಾದೇಶ್ ಗುರೂಜಿ ಕರೆ ನೀಡಿದರು. ಅವರು ಕೃಷ್ಣರಾಜಪೇಟೆ ತಾಲೂಕಿನ ಬೆಡದಹಳ್ಳಿಯ ಶ್ರೀ ಪಂಚಭೂತೇಶ್ವರ ಸುಕ್ಷೇತ್ರದ ಪೀಠಾಧಿಪತಿ ಶ್ರೀ ರುದ್ರಮುನಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಗುರುಪೂರ್ಣಿಮೆಯ ಅಂಗವಾಗಿ ಆಯೋಜಿಸಿದ್ದ ಸತ್ಸಂಗ ಹಾಗೂ ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಸಮಾಜಮುಖಿಯಾಗಿ ಆಲೋಚಿಸಿ ಸಮಾಜದ ಒಳಿತನ್ನು ಬಯಸುವ ಜನರ ಸಂಖ್ಯೆಯು ಕಡಿಮೆಯಾಗುತ್ತಿರುವ ಇಂದಿನ ದಿನಮಾನದಲ್ಲಿ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಗುರುವಿನ ಮಾರ್ಗದರ್ಶನವು ಅಗತ್ಯವಾಗಿ ಬೇಕಾಗಿದೆ. ಸಕಲರಿಗೂ ಕ್ಷೇಮವನ್ನೇ ಬಯಸುವ ಗುರುವು ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸುವ ಜೊತೆಗೆ ದುಶ್ಚಟಗಳಿಂದ ಮುಕ್ತವಾದ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ಮಾರ್ಗದರ್ಶನ ನೀಡಿ ಮುನ್ನಡೆಸುತ್ತಿರುವ ಗುರುವಿನ ಕೃಪೆಯು ವಿದ್ಯಾರ್ಥಿಗಳು ಹಾಗೂ ಯುವಜನರಿಗೆ ಅಗತ್ಯವಾಗಿ ಬೇಕಾಗಿದೆ. ಈ ದಿಕ್ಕಿನಲ್ಲಿ ಮುನ್ನಡೆದು ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗಿ ಗುರಿ ಮುಟ್ಟಬೇಕು ಎಂದು ಮನವಿ ಮಾಡಿದ ಮಾದೇಶ್ ಗುರುಜಿ, ಇಂದಿನ ಯುವಜನರು ಕ್ಷಣಿಕ ಸುಖದ ಆಸೆಗೆ ಬಲಿಯಾಗಿ ತಮ್ಮ ಅಮೂಲ್ಯವಾದ ಜೀವನವನ್ನು ಹಾಳು ಮಾಡಿಕೊಂಡು ವ್ಯಸನಗಳ ದಾಸರಾಗಿ ಬಳಲುತ್ತಿದ್ದಾರೆ. ಆದ್ದರಿಂದ ಯುವಜನರು ಬದಲಾವಣೆಯ ದಿಕ್ಕಿನಲ್ಲಿ ಸಾಗುವ ಸಂಕಲ್ಪ ಮಾಡಿ ಗುರು ಹಿರಿಯರು ಹಾಗೂ ತಂದೆ ತಾಯಿಗಳನ್ನು ಗೌರವಿಸುವ ಮನೋಭಾವನೆಯನ್ನು ಬೆಳೆಸಿಕೊಂಡು ಗುರು ತೋರಿಸಿಕೊಟ್ಟ ಮಾರ್ಗದಲ್ಲಿ ಸಾಗಿ ಗುರಿ ಸಾಧನೆ ಮಾಡಬೇಕು ಎಂದು ಮಾದೇಶ್ ಗುರೂಜಿ ಕರೆ ನೀಡಿದರು. ಗುರುವಂದನಾ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಪಂಚಭೂತೇಶ್ವರ ಮಠದ ಶ್ರೀ ರುದ್ರಮುನಿ ಸ್ವಾಮೀಜಿ ಮಾತನಾಡಿ, ಬೆಡದಹಳ್ಳಿ ಶ್ರೀ ಮಠವು ಡಾಕ್ಟರ್ ಮಾದೇಶ್ ಗುರೂಜಿ ಅವರ ಮಾರ್ಗದರ್ಶನದಲ್ಲಿ ಸಾಮಾಜಿಕ ಅನಿಷ್ಟ ಪದ್ಧತಿಗಳ ನಿರ್ಮೂಲನೆಗೆ ಪಣತೊಟ್ಟು ಕೆಲಸ ಮಾಡುತ್ತಿದ್ದು, ಪರಿಸರ ಜಾಗೃತಿ ಮೂಡಿಸಿ ಮೌಢ್ಯಗಳನ್ನು ಅಳಿಸಿ ಹಾಕಲು ಪ್ರೇರೇಪಿಸಿ ವೈಚಾರಿಕ ಕ್ರಾಂತಿ ಮಾಡುತ್ತಿದೆ. ಗುರು ಪರಮಾತ್ಮನ ಪ್ರತಿಬಿಂಬ. ನಾವೆಲ್ಲರೂ ಸನ್ಮಾರ್ಗದಲ್ಲಿ ಮುನ್ನಡೆಯಲು ದಾರಿದೀಪವಾಗಿ ಕೆಲಸ ಮಾಡುತ್ತಿದ್ದಾನೆ ಎಂದು ಅಭಿಮಾನದಿಂದ ಹೇಳಿದರು. ಕಾರ್ಯಕ್ರಮದಲ್ಲಿ ಬೆಡದಹಳ್ಳಿ ಪಂಚಭೂತೇಶ್ವರ ಮಠ ಟ್ರಸ್ಟ್ ಕಾರ್ಯದರ್ಶಿ ಕಾಂತರಾಜು, ಖಜಾಂಜಿ ಮಹೇಶ್, ಪತ್ರಕರ್ತರಾದ ಕಾಡುಮೆಣಸು ಚಂದ್ರು, ಕಿಕ್ಕೇರಾಜು, ಸಿದ್ದಾಪುರ ಉಮೇಶ್, ಶಾರಹಳ್ಳಿ ಗೋವಿಂದರಾಜು ಸೇರಿದಂತೆ ಕುಂದೂರು, ಸಂತೆಬಾಚಹಳ್ಳಿ, ಹುಣಸೂರು, ಮಳವಳ್ಳಿ, ಬೆಂಗಳೂರು ಭಾಗದಿಂದ ನೂರಾರು ಭಕ್ತಾದಿಗಳು ಭಾಗವಹಿಸಿದ್ದರು. ವರದಿ doctor K R Neelakantha, Krishnarajpet, Mandya.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಓಂ ಶಾಂತಿ. ಸತ್ಯ ಸಂಸಾರ ಕರಿಯೇ ಯೋಗೇಂದ್ರನಾಯನಾಂ ರಕ್ಷಃ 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 ಧರ್ಮರಕ್ಷಾರ್ಥಃ ಪರ್ಜನಂ ದೇವ ತತ್ಪುರುಷಾಯ ನಮಸ್ತೆ ಶಾಂತಿ. ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣ ವೇದ ವೇದಾದಿತ್ಯ ನಿಲಯಂ ಮಹಾದೇವ ಪ್ರಾಕಾರಂ ಯಜ್ಞೋತನ್ಮೂಲಕ ಗಂಧೈ ನಮಸ್ತೆ. ಆಜ್ಞಾನಂ ಅಚರಪಾಲಕಂ ನಮಸ್ತೆ. ಓಂ ನಮೋ ಶಾಂತಿ ದಿವ್ಯ ದೃಷ್ಟಿ. ಓಂ ಪವಿತ್ರಾಣಾಂ ವಿಶಿಷ್ಟಾಯ ಭೂತನಾಶಂ ಅಚಲಂ ದೇವಮಂಗಳಕರಾರಕ್ಷಂ ಗುರುಭ್ಯೋ ನಮಃ.
ಗುರುಭ್ಯೋ ನಮಃ. ಓಂ ಶ್ರೀ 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 ಓಂ ಶ್ರೀ ಗುರುಭ್ಯೋ ನಮಃ. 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 ಓಂ ಶ್ರೀ ಗುರುಭ್ಯೋ.
ನಮಃ. ಓಂ ಶ್ರೀ ಗುರುಭ್ಯೋ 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 ಓಂ ಶ್ರೀ ಗುರುಭ್ಯೋ ನಮಃ. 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 ಓಂ ಶ್ರೀ ಗುರುಭ್ಯೋ.
ಪಾರಾಯಣ ಪರಮಪ್ರಿಯಂ ಶ್ರೀ ವಿಷ್ಣುಂ ವಂದೇ ನಮಃ. ಸರ್ವಶ್ರೇಷ್ಠಾಯ ಮಂಗಳಂ ನಮಃ. ಯೋಗಿನಿ ಯೋಗವರ್ಣಿನಿ ಯೋಗಪತ್ನಿ ನಮಃ.
ದಿದೀಕ್ಷಣ ಸರ್ವವಾರ್ತಂ ಮಹಾಪ್ರಚಂಡಂ ಲೋಹಿತಂ ವಿಶ್ವಂ ಕರಾತ್ಮಜಂ ರಕ್ಷುಂ ಶೋಭಿತಂ ಗುರುಭ್ಯೋ ನಮಃ. ಇಷ್ಟೈ ವಿಶಿಷ್ಟೈ ವಿಶೇಷ ವಿಧೈರ್ವಾ ಗಂಗಾಧರೇಶ್ವರಾಯ ನಮಃ, ಮೇಘನಾಥಾಯ ನಮಃ, ವಾಯುಲಿಂಗಾಯ ನಮಃ. ಓಂ ಸಾರಸಾನಿಂಬಳ ನಿತ್ಯಾಯ ಘಟಿಕಸ್ತೋತ್ರಂ ನಿತ್ಯಾತ್ಮಯೇ ಪರಮಪೂಜ್ಯಾಯ ಗುರುಭ್ಯೋ ನಮಃ. ಸರ್ವಾಂತದಕ್ಷಕರಾಯ ಶೋಭಿತಾಮಾನಮಾನ್ ದೇವಂ ರಚಿತಂ ಬ್ರಹ್ಮಜ್ಞಾನಮಾಂ ಪಟಾಃ. ಪಠೇನ್ನಃ ಬ್ರಹ್ಮಾರ್ಪಣಂ ಲೋಕರಕ್ಷಣಂ ಇದಮಾನ್ಯಃ ಶರೀರಂ ಯೋಗಾಜಯಿತಮಂಗಳಕರಾಮಿ. ಓಂ ಶುಕ್ರಜನಾತ್ಮಜಂ. ಓಂ ಕಲಿಯುಗೇ ಶುಭರಶ್ಚ ಪ್ರಾಕೃತ್ಯಂ ಪರಮಾನಂದ ಗುರುಭ್ಯೋ ನಮಃ. ಓಂ ಧ್ಯಾನಾನುಮಿಚ್ಚಯೇ. ಓಂ ಸದ್ಗುರುಭ್ಯೋ ನಮಃ. ಸಕಲ ಸಂಕಷ್ಟನಾಶಂ ದ್ವೈತಾಕರಂ ಮುದ್ರಾಣಂ ಬಲಂ ಬಲಂ ಅನೇಕಶಸ್ತ್ರೈಃ.